ಹೆದರಿ ಬದುಕಬೇಕಾಗಿರುವುದು ನಮ್ಮನ್ನು ಸೃಷ್ಟಿಸಿದ ಭಗವಂತನಿಗೆ ಹೊರತು ಕಣ್ಣಿಗೆ ಕಾಣದೆ ಬೆನ್ನ ಹಿಂದೆ ಮಾತನಾಡುವ ಜನಕ್ಕಲ್ಲ. ಎಲ್ಲರಿಗೂ ನಮಸ್ಕಾರ, ನಾನು Vidya. Welcome back to Vidyaloka vlog. ಇದು ಸಂಡೇ ವ್ಲಾಗ್. ಇವತ್ತು ಅಮಾವಾಸ್ಯೆ, ಹಾಗಾಗಿ ಬಂಡೆ ಮಹಾಕಾಳಮ್ಮ ಟೆಂಪಲ್ಗೆ ಬಂದಿದ್ವಿ. ಸಿಕ್ಕಾಪಟ್ಟೆ ರಶ್ ಇತ್ತು. ಹಳ್ಳಿ ಕಡೆ ಜಾತ್ರೆ ಆಗತ್ತೆ ಅಲ್ವಾ, ಆ ಥರ ಇತ್ತು. ತುಂಬ ಚೆನ್ನಾಗಿತ್ತು ನೋಡ್ಲಿಕ್ಕೆ ಮಾತ್ರ. 6:30ಕ್ಕೆ ಲೈನಲ್ಲಿ ನಿಂತಿದ್ವಿ. ಟೆಂಪಲ್ ಒಳಗೆ ಹೋಗೋ ಅಷ್ಟರಲ್ಲಿ 8 ಗಂಟೆನೇ ಆಗೋಗಿತ್ತು, ಅಷ್ಟು ರಶ್ ಇತ್ತು. ಆದರೂ ಕೂಡ ತುಂಬ ಚೆನ್ನಾಗಿ ದೇವ್ರ ಪೂಜೆ ದರ್ಶನ ಎಲ್ಲ ಆಯಿತು ಅಂತಲೇ ಹೇಳ್ಬೋದು. ದೇವಸ್ಥಾನ ಮಂಡಳಿಯಿಂದ ತುಂಬ ಚೆನ್ನಾಗಿ ವ್ಯವಸ್ಥೆನ ಮಾಡಿದರು, ಹೋಗೋರಿಗೆ ನಿಲ್ಲೋದಿಕ್ಕೆ ಎಲ್ಲ ಕೂಡ. ಮಳೆ ಕೂಡ ಇತ್ತು, ಆದ್ರೂ ಕೂಡ ಎಲ್ಲೂ ಇರಿಟೇಷನ್ನು ಕಿರಿಕಿರಿ ಅಂತ ಅನ್ನಿಸ್ಲಿಲ್ಲ. ತುಂಬ ಕ್ಲೀನಾಗಿ ವ್ಯವಸ್ಥೆ ಮಾಡಿದರು, ತುಂಬ ಖುಷಿ ಆಯಿತು. ಆರಾಮಾಗಿ ಪೂಜೆ ಎಲ್ಲ ಮುಗಿಸ್ಕೊಂಡೇ ಬಂದ್ವಿ ಅಂತ ಹೇಳ್ಬೋದು. ದೇವಸ್ಥಾನದ ಒಳಗೆ ಮತ್ತು ದೇವಸ್ಥಾನದಿಂದ ಹೊರಗಡೆ ಎರಡು ಕಡೆ ದೇವ್ರ ವಿಗ್ರಹನ ಇಟ್ಬಿಟ್ಟು ಅದಕ್ಕೆ ಸೀರೆ ಎಲ್ಲ ಉಡಿಸ್ಬಿಟ್ಟು ತುಂಬ ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡಿದರು. ಎಷ್ಟೊಂದು ಜನ ಒಳಗಡೆ ಕ್ಯೂವಲ್ಲಿ ನಿಂತ್ಕೊಳ್ಳೋಕ್ಕಾಗದೆ ಹೊರಗಡೆನೇ ಕೂರಿಸಿರೋಂಥ ದೇವರಿಗೆ ಕೈ ಮುಗಿದು ಅಲ್ಲೇ ಪೂಜೆ ಮಾಡಿಸ್ಕೊಂಡು ಹೋಗಿರೋರು ಕೂಡ ಇದ್ದರು. ಅಷ್ಟು ರಶ್ ಇತ್ತು. ಪ್ರತಿಯೊಂದು ಕಡೆ ಹೋಗಬೇಕು ಅಂತಂದರೂ ಲೈನಲ್ಲೇ ಹೋಗಬೇಕಿತ್ತು. ರೂಲ್ಸ್ ಕರೆಕ್ಟಾಗಿತ್ತು, ಬಟ್ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ರಶ್ ಇತ್ತು. ಯಾರಾದರೂ ಹೋಗೋರಿದ್ದರೆ ಸಂಡೇ ಅಥವಾ ಫ್ರೈಡೇ, ಟ್ಯೂಸ್ಡೇ ಈ ಥರ ಏನಾದರೂ ಹೋಗೋರಿದ್ದರೆ ಸ್ವಲ್ಪ ಬೇಗನೆ ಹೋಗಿ. ಆದಷ್ಟು ಬೇಗ ಹೋದರೆ ನಿಮಗೆ ಬೇಗನೆ ಪೂಜೆ ಮುಗಿಸ್ಕೊಂಡು ಬರ್ಬೋದು. ಸ್ಪೆಷಲ್ ಎಂಟ್ರಿಗಳು ಕೂಡ ಇರತ್ತೆ, ಬಟ್ ಆದ್ರೂ ಕೂಡ ಕೆಲವೊಂದು ಏನಾದರೂ ಎಕ್ಸ್ಟ್ರಾ ನೀವು ತಡೆ ಹೊಡೆಸ್ಬೇಕು ಅಥವಾ ಬೇರೆ ಏನಾದರೂ ಪೂಜೆ ಮಾಡಿಸ್ಬೇಕು ಅಂತಂದರೆ ಕ್ಯೂವಲ್ಲಿ ನಿಂತ್ಕೊಳ್ಳೇಬೇಕಾಗತ್ತೆ. ಸೊ ಬೇಗ ಹೋದರೆ ನಿಮಗೆ ಬೇಗ ಮುಗಿಸ್ಕೊ ಬರ್ಬೋದು. ಸೊ ಹಾಗಾಗಿ ನಾನು ತುಂಬ ದೇವಸ್ಥಾನಗಳು ನೋಡಿದ್ದೀನಿ, ಬಟ್ ಇಲ್ಲಿ ಏನು ವಿಶೇಷ ವಿಚಿತ್ರ ಅಂತಂದರೆ ಪ್ರತಿಯೊಂದು ಪ್ರಾಣಿಗಳನ್ನು ಸಾಕಿದ್ದಾರೆ. ಮೀನು ಸಾಕಿದ್ದಾರೆ, ನಾಯಿ ಸಾಕಿದ್ದಾರೆ, ಕೋಳಿ ಸಾಕಿದ್ದಾರೆ, ಪಾರಿವಾಳ, ಹಕ್ಕಿಗಳು, ಬರ್ಡ್ಸ್ ಸಾಕಿದ್ದಾರೆ. ತುಂಬ ಪ್ರಾಣಿಗಳಿಗೆ ಪ್ರಾಮುಖ್ಯತೆನೇ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಯಾವ್ಯಾವ ಥರ ಮೀನುಗಳು ಸಾಕಿದ್ದಾರೆ ಅಂತಂತ ನೋಡ್ಲಿಕ್ಕೆ ಹೋಗಬೇಕು ಅಂದರೆ ಅಲ್ಲಿಗೆ ಹೋದ್ರೇ ತುಂಬ ಚೆನ್ನಾಗಿರತ್ತೆ ಅನಿಸುತ್ತೆ. ಪ್ರತಿಯೊಂದು ಸಾಕಿದ್ದಾರೆ, ಬಟ್ ಎಲ್ಲ ಕಡೆಯೂ ಕ್ಯಾಮ್ರಾ ಅಲೋ ಇರಲಿಲ್ಲ. ಹಾಗಾಗಿ ಕೆಲವೊಂದು ಶಾರ್ಟ್ಸ್ನ ನಾನು ಅಪ್ಲೋಡ್ ಮಾಡಿದ್ದೀನಿ. ಬಟ್ ತುಂಬ ಚೆನ್ನಾಗಿ ಮೇಂಟೈನ್ ಕೂಡ ಮಾಡಿದ್ದಾರೆ ದೇವಸ್ಥಾನದಲ್ಲಿ. ಅಷ್ಟೊಂದೆಲ್ಲ ಇದ್ರೂ ಕೂಡ, ಅಂದರೆ ಪ್ರಾಣಿಗಳಿದ್ರೂ ಕೂಡ ಎಲ್ಲೂ ಗಲೀಜಾಗಲಿ ಸ್ಮೆಲ್ ಆಗಲಿ ಈ ಥರದ್ದೆಲ್ಲ ಏನೂ ಇಲ್ಲ. ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ. ಪೂಜೆ ಮಾಡಿಸ್ಕೊಂಡು ಹಾಗೆ ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಹೊರಗಡೆಯಲ್ಲೂ ಕೂಡ ಒಂದು ದೇವ್ರ ವಿಗ್ರಹ ಇಟ್ಟಿದ್ರು ಅಂತ ಹೇಳಿದ್ನಲ್ಲ, ಅದೇ ಥರ ವಿಗ್ರಹನ ಒಳಗೆ ಹೇಗೆ ರೆಡಿ ಮಾಡಿಟ್ಟಿದ್ರು ಅದೇ ಥರನೇ ಹೊರಗಡೆನೂ ಕೂಡ ಮಾಡಿಟ್ಟಿದ್ರು. ಸೊ ಪಲ್ಲಕ್ಕಿಯಲ್ಲಿ ತಗೊಂಡು ಹೋಗಲಿಕ್ಕೆ ಅಂತ ಹೇಳ್ಬಿಟ್ಟು, ಬಟ್ ತುಂಬಾ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ಬೇರೆ ದೇವಸ್ಥಾನಗಳಲ್ಲಿ ಈ ಥರ ವಿಗ್ರಹ ಎಲ್ಲ ಮಾಡಿಟ್ಟರೆ ಅಥವಾ ಪೂಜೆ ಮಾಡಿದರೆ ಅಲ್ಲೆಲ್ಲ ಹೋಗಲಿಕ್ಕೆ ಬಿಡೋಲ್ಲ. ಬಟ್ ಇಲ್ಲಿ ಆ ಥರ ಏನೂ ಇರಲಿಲ್ಲ. ದೇವಸ್ಥಾನದ ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಗೆ ಬಂದರೆ ನೀವು ಆರಾಮಾಗಿ ನೋಡಿಕೊಂಡು ಅಲ್ಲೇ ಸೆಲ್ಫಿ, ಫೋಟೋ, ವಿಡಿಯೋ ಏನು ಬೇಕಾದರೂ ತೊಗೊಂಡ್ರು ಕೂಡ ಯಾರೂ ಏನೂ ಕೇಳ್ತಿರ್ಲಿಲ್ಲ. ಈವನ್ ಪೂಜೆ ಕೂಡ ಮಾಡಿಕೊಡ್ತಾಯಿದ್ರು. ಸೊ ನಾವು ಕೂಡ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ ಅಂತಲೇ. ಪೂಜೆ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಎಕ್ಸಿಟಲ್ಲಿ ಬಂದುಬಿಟ್ಟು ನಮಗೆ ಪ್ರಸಾದನ ಕೊಡ್ತಾಯಿದ್ದು. ಹಾಗೆ ಪ್ರಸಾದನೂ ಕೂಡ ತೊಗೊಂಡು ತುಂಬ ಜಾತ್ರೆ ಥರನೇ ಅಲ್ಲಿ ಸೆಲೆಬ್ರೇಷನ್ ಆಗ್ತಾಯಿತ್ತು. ಕೆಲವೊಂದು ಐಟಮ್ಸ್ಗಳು ಕೂಡ ಎಲ್ಲ ಇತ್ತು. ಹಾಗೆ ನಾವು ಕೂಡ ತರಕಾರಿಗಳನ್ನ ತಗೊಂಡು, ಹಾಗೆಯೇ ಮೊಳಕೆ ಕಾಳುಗಳು ಎಲ್ಲ ಇತ್ತು. ನಾನು ಮೊಳಕೆ ಕಾಳು ತೊಗೊಂಡೆ, ಹುರುಳಿಕಾಳು ಮತ್ತು ಹೆಸರು ಕಾಳನ್ನ ತೊಗೊಂಡು ಸ್ವಲ್ಪ ತರಕಾರಿ ಕೂಡ ತೊಗೊಂಡು ಇನ್ನೇನು ಮನೆಗೆ ಹೊರಡಬೇಕು ಅನ್ನೋ ಅಷ್ಟರಲ್ಲಿ ಸಿಕ್ಕಾಪಟ್ಟೆ ಮಳೆ ಸ್ಟಾರ್ಟ್ ಆಯಿತು. ಸೊ ಮಳೆ ಬಂದಿದ್ದರಿಂದ ಬೇಗ ಹೊರಡ್ಲಿಕ್ಕೆ ಆಗಲಿಲ್ಲ. ಅಲ್ಲೇ ಸ್ವಲ್ಪ ಇದ್ದು ಹೊರಡೋ ಅಷ್ಟರಲ್ಲಿ 2 ಗಂಟೆ ಮನೆಗೆ ಬರೋದ್ರೊಳಗೆ 2 ಗಂಟೆ ಆಗೋಗ್ಬಿಟ್ಟಿತ್ತು. ಲೈಟಾಗಿ ಹೊಟ್ಟೆ ಕೂಡ ಹಸಿವಾಗ್ತಾಯಿತ್ತು. ಅದಕ್ಕೆ ಜೋಳ ಕೂಡ ಇತ್ತು, ಅದನ್ನೇ ಬೇಯಿಸ್ಬಿಟ್ಟು ತಿನ್ನೋಣ ಅಂತೇಳಿ ರೆಡಿ ಮಾಡ್ಕೊಳ್ತಾ ಇದ್ದೆ. ಮಳೇಲಿ ನೆಂದು ಕೂಡ ಬಂದಿದ್ವಿ, ತುಂಬ ಚಳಿ ಆಗ್ತಾಯಿತ್ತು. ಬಿಸಿ ಬಿಸಿ ಟೀ ಜೊತೆಗೆ ಜೋಳ ಕೂಡ ಬಿಸಿ ಮಾಡಿಕೊಂಡು ತಿಂದ್ವಿ. ಊಟಕ್ಕೆ ದೇವಸ್ಥಾನದಿಂದ ತೊಗೊಬಂದಿರೋಂಥ ಹುರುಳಿಕಾಳು ಮತ್ತು ಹೆಸರು ಕಾಳನ್ನ ಯೂಸ್ ಮಾಡಿಕೊಂಡು ಸೊಪ್ಪನ್ನ ಹಾಕಿ ಬತ್ಸಾರು ಮಾಡಿಕೊಂಡು ಹಾಗೆ ಪಲ್ಯ ಮಾಡ್ಕೊಳ್ಳೋಣ ಅಂತೇಳಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಎರಡು ಕಾಳನ್ನು ಒಂದೊಂದು ಕಪ್ ತೊಗೊಂಡು ಕ್ಲೀನಾಗಿ ವಾಶ್ ಮಾಡಿಕೊಂಡೆ. ಸೊ ವಾಶ್ ಮಾಡಿ ಒಂದು ಸೈಡಲ್ಲಿ ಇಟ್ಕೊಂಡು ಆದಮೇಲೆ ತರಕಾರಿಗಳು ಏನೇನು ಬೇಕು ಅಂತ ನೋಡಿಕೊಂಡು ಸೊಪ್ಪು ಮತ್ತು ಈರುಳ್ಳಿ, ಟೊಮೊಟೊ ಎಲ್ಲ ಕೂಡ ಹಸಿಮೆಣ್ಸಿಕಾಯಿ ಎಲ್ಲ ಕೂಡ ಕಟ್ ಮಾಡಿ ಸೈಡಿಗೆ ಎತ್ತಿಟ್ಕೊಂಡೆ. ಸೊ ಈ ಥರ ಮಾಡ್ಕೊಳ್ಳೋದ್ರಿಂದ ಬೇಗನೆ ನೀವು ಅಡುಗೆನ ಮುಗಿಸ್ಕೋಬೋದು. ಹಾಗೆ ಸೊಪ್ಪನ್ನ ಕೂಡ ಕ್ಲೀನಾಗಿ ವಾಶ್ ಮಾಡಿಕೊಂಡು ಅದಾದಮೇಲೆ ಒಂದು ಪಾತ್ರೆಗೆ ನೀರನ್ನ ಹಾಕಿಬಿಟ್ಟು ಕಾಯಲಿಕ್ಕಿಟ್ಟೆ. ನೀರು ಕಾದಾದಮೇಲೆ ತೊಗೊಂಡಿರೋಂಥ ಎರಡು ಕಾಳನ್ನ ಹಾಕಿ ಅದ್ರ ಜೊತೆಗೆ ಒಂದು ಟೊಮೊಟೊ, ಸ್ವಲ್ಪ ಉಪ್ಪನ್ನ ಹಾಕಿಬಿಟ್ಟು ಬೇಯಲಿಕ್ಕಿಟ್ಟೆ. ಕಾಳುಗಳು ಬೇಯೋ ಅಷ್ಟರಲ್ಲಿ ಮಸಾಲೆ ಕೂಡ ರೆಡಿ ಮಾಡ್ಕೋಬೇಕಾಗತ್ತೆ. ಇದು ಸಿಂಪಲ್ ಮಸಾಲೆ ಅಂತಲೇ ಹೇಳ್ಬೋದು. ಹಾಗೆ ಹುಣಸೆಹಣ್ಣ ಒಂದು ಕಡೆ ನೀವು ನೆನೆಸಿಟ್ಕೊಳ್ಳಿ. ಅದಾದಮೇಲೆ ಪಲ್ಯಕ್ಕೆ ಬೇಕಾಗಿರುವಂಥ ಹಸಿಮೆಣಸು ಮತ್ತು ಈರುಳ್ಳಿನ ನಾನು ಕಟ್ ಮಾಡಿಕೊಂಡೆ. ಹಾಗೆ ಜೋಳ ಕೂಡ ಬೆಂದಿತ್ತು ಇನ್ನೊಂದು ಸೈಡಲ್ಲಿ, ಅದು ಕೂಡ ತಣಿಲಿಕ್ಕೆ ಎತ್ತಿಟ್ಕೊಂಡು ಅಷ್ಟರಲ್ಲಿ ಬೇಳೆ ಕಾಳನ್ನೆಲ್ಲ ಏನು ನಾನು ಬೇಯಿಸೋಕೆ ಇಟ್ಟಿದ್ನಲ್ಲ ಟೊಮೊಟೊ ಹಾಕಿ ಅದು ಕೂಡ ಚೆನ್ನಾಗಿ ಬೆಂದಿತ್ತು. ಅದರಿಂದ ನಾನು ಟೊಮೊಟೊನ ಎತ್ತಿಟ್ಕೊಂಡೆ. ಹಾಗೆ ಸ್ವಲ್ಪ ಕಾಳನ್ನು ಕೂಡ ಎತ್ತಿಟ್ಕೊಂಡೆ ಮಸಾಲೆಗೆ ಅಂತ ಹೇಳಿಬಿಟ್ಟು. ಸೊ ಈ ಬೇಯಿಸಿರುವಂಥ ಕಾಳನ್ನ ಹಾಕಿ ಮಾಡೋದ್ರಿಂದ ಸ್ವಲ್ಪ ತಿಕ್ಕಾಗಿ ಬರುತ್ತೆ. ಹಾಗೆ ಕಾಳುಗಳನ್ನ ಬೇಯಲಿಕ್ಕೆ ಇಟ್ಟಿದ್ನಲ್ವ, ಅದಕ್ಕೆ ಸೊಪ್ಪನ್ನ ಹಾಕಿಬಿಟ್ಟು ಮತ್ತೆ ಬೇಯಲಿಕ್ಕೆ ಕೂಡ ಇಟ್ಟೆ. ಅದಾದ ಮೇಲೆ ಬತ್ಸಾರಿಗೆ ಬಂದುಬಿಟ್ಟು ಒಂದು ಗ್ರೇವಿನ ರೆಡಿ ಮಾಡ್ಕೋಬೇಕಲ್ವ, ಅದಕ್ಕೆ ಹುಣಸೆ ಹಣ್ಣು ಮತ್ತು ಟೊಮೊಟೊ, ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಕಾಯಿ, ಅದ್ರ ಜೊತೆಗೆ ಬೋಳ್ಕಾಳು, ಬೆಳ್ಳುಳ್ಳಿ ಮತ್ತು ಸೊಪ್ಪು ಕಾಳು ತೊಗೊಂಡಿದ್ವಲ್ಲ ಅದನ್ನು ಕೂಡ ಹಾಕಿಬಿಟ್ಟು ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ಸೊ ಸೊಪ್ಪನ್ನ ಕೂಡ ಬಸ್ಕೊಂಡು ಆದಮೇಲೆ ಪಲ್ಯಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ ನಾನು. ಸೊ ಒಂದು ಬಾಣಗೆನ ಇಟ್ಕೊಂಡು ಅದಕ್ಕೆ ಎಣ್ಣೆ, ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಅದ್ರ ಮೇಲೆ ಸಾಸಿವೆ ಹಾಕಿ, ಸಾಸಿವೆ ಸ್ವಲ್ಪ ಚಟಪಟ ಅಂದಮೇಲೆ ಒಣ ಮೆಣಸನ್ನ ಹಾಕ್ಕೊಳ್ಳಿ. ಇದಕ್ಕೆ ಹಸಿಮೆಣಸು ಒಣಮೆಣಸು ಎರಡೂ ಹಾಕೋದ್ರಿಂದ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಸೊ ಹಾಗಾಗಿ ನಾನು ಒಣಮೆಣಸನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಬೆಳ್ಳುಳ್ಳಿನ ಜಜ್ಜಿ ಹಾಕ್ಕೊಳ್ಳಿ.
ಬೆಳ್ಳುಳ್ಳಿನ ಜಜ್ಜಿ ಹಾಕೋದ್ರಿಂದ ತುಂಬ ಫ್ಲೇವರ್ ಚೆನ್ನಾಗಿ ಬಿಟ್ಕೊಳ್ಳುತ್ತೆ, ತುಂಬ ಟೇಸ್ಟ್ ಆಗುತ್ತೆ, ಸ್ಮೆಲ್ಲು ಕೂಡ ಚೆನ್ನಾಗಿರುತ್ತೆ. ಸೊ ಬೆಳ್ಳುಳ್ಳಿ ಎಲ್ಲ ಸ್ವಲ್ಪ ಫ್ರೈ ಆದಮೇಲೆ ನೀವು ಈರುಳ್ಳಿನ ಹಾಕಿ ತುಂಬ ಚೆನ್ನಾಗಿ ಫ್ರೈ ಮಾಡಬೇಕಾಗತ್ತೆ. ಈರುಳ್ಳಿ ಎಷ್ಟು ಚೆನ್ನಾಗಿ ಫ್ರೈ ಆಗುತ್ತೆ ಅಷ್ಟು ಚೆನ್ನಾಗಿ ಪಲ್ಯ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಈರುಳ್ಳಿನ ಮತ್ತು ಹಸಿಮೆಣಸನ್ನ ಹಾಕಿಬಿಟ್ಟು ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ. ಈರುಳ್ಳಿ ಫ್ರೈ ಆಗೋಗ್ತಾ ಇರಬೇಕಾದ್ರೇ ನಾನು ಬಸ್ಸಾರಿಗೆ ಬೇಕಾಗಿರೋಂಥ ಮಸಾಲೆನೂ ಕೂಡ ರುಬ್ಕೊಂಡೆ. ಅದಾದಮೇಲೆ ಬಸ್ಕೊಂಡಿರೋಂಥ ಸೊಪ್ಪನ್ನ ಹಾಕಿ, ಸೊಪ್ಪು ಮತ್ತು ಕಾಳಿದೆ ಅದು ಮತ್ತು ಕರಿಬೇವಿನ ಸೊಪ್ಪನ್ನ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ. ಮತ್ತು ಇನ್ನೊಂದು ಕಡೆ ನಾನೇನು ಮಾಡಿದೆ ಅಂದರೆ, ಉಪ್ಸಾರು ಏನು ತೆಗೆದಿಟ್ಕೊಂಡಿದ್ನಲ್ಲ ಅದಕ್ಕೆ ರುಬ್ಕೊಂಡಿರೋಂಥ ಮಸಾಲೆನ ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ಸೊ ಸಿಂಪಲಾಗಿ ನಾನು ಈ ಬಸ್ಸಾರನ್ನ ಮಾಡ್ತೀನಿ. ಒಂದೊಂದು ಕಡೆ ಒಂದೊಂದು ರೀತಿ ಮಾಡ್ತಾರೆ, ಬಟ್ ನಾನು ಮಾಡೋವಂಥ ವೇ ಇದಾಗಿರುತ್ತೆ. ಸೊ ಅದಕ್ಕೆ ಸ್ವಲ್ಪ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪನ್ನ ಕೂಡ ಹಾಕ್ಕೊಂಡು ನಾನು ಬಸ್ಸಾರನ್ನ ಕುದಿಸ್ಕೊಂಡೆ. ಇನ್ನೊಂದು ಸೈಡಲ್ಲಿ ಈರುಳ್ಳಿ ಎಲ್ಲ ಬೆಂದಾದಮೇಲೆ ಸೊಪ್ಪು ಹಾಕಿ ಅದಕ್ಕೆ ಅರಿಶಿನ ಹಾಕಿ ಅದು ಕೂಡ ಮಿಕ್ಸ್ ಮಾಡಿಕೊಂಡೆ. ಸೊ ಒಂದು ಕಡೆ ಪಲ್ಯ, ಇನ್ನೊಂದು ಕಡೆ ಬಸ್ಸಾರು ಎರಡೂ ಕೂಡ ರೆಡಿ ಆಯಿತು. ಹಾಗೆ ಪಲ್ಯದ ಮೇಲ್ಗಡೆ ನೀವು ಕಾಯಿ ತುರಿನ ಹಾಕಿ, ಮೇನ್ ಅಂತಲೇ ಹೇಳ್ಬೋದು ಈ ಕಾಯಿ ಬಸ್ಸಾರಿಗೆ ಮತ್ತು ಪಲ್ಯಕ್ಕೆ ಎರಡೂ ಹಾಕೋದ್ರಿಂದ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಸೊ ಬಸ್ಸಾರಿಗೆ ಇವಾಗ ನಾನೊಂದು ಒಗ್ಗರಣೆ ಮಾಡ್ಕೊತಿದ್ದೀನಿ. ಎಣ್ಣೆ, ಸಾಸಿವೆ ಹಾಗೆ ಬೆಳ್ಳುಳ್ಳಿನ ಜಜ್ಜಿ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನ ಆ್ಯಡ್ ಮಾಡಿಕೊಂಡು ನಾನು ಬಸ್ಸಾರಿಗೆ ಹಾಕಿ ಕುದಿಸ್ದೆ ಒಂದು ಸುತ್ತು. ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಯೂಸ್ಫುಲ್ ಅಂತ ಅನಿಸಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆ್ಯಂಡ್ ಶೇರ್ ಮಾಡೋದ್ರ ಮೂಲಕ ಸಪೋರ್ಟ್ ಮಾಡಿ. ಧನ್ಯವಾದಗಳು.